ಗುಟ್ಕಾ ಎಷ್ಟು ತಿಂತೀರಿ? ಎಷ್ಟು ತಿಂತಾರೆ ಗುಟ್ಕಾ ಅವರು?
ಒಂದು म्हणजे किती वेळा खाताय तुम्ही ते मावा खाताय ना?
ಎರಡು ಏಳೆಂಟು ಸಲ ತಿಂತಾರೆ.
ಒಂದು ಏಳೆಂಟು ಸಲ ತಿಂತಾರೆ ದಿವ್ಸಕ್ಕೆ ಸರ್.
ದಿವ್ಸಕ್ಕೆ ಏಳೆಂಟು ಸಲ ಗುಟ್ಕಾ ತಿಂತೀರಿ?
ಹಾಂ ಹಾಂ.
ಗುಟ್ಕಾ ತಿಂತೀರಾ, ಮಾವ ತಿಂತೀರಾ?
ಮಾವ ಸರ್ ಗುಟ್ಕಾ.
ಮಾವ ರೀ.
ಮಾವ ಅಂದ್ರೆ ತಂಬಾಕು ಇರ್ತೈತೆ ಅದ್ರಾಗ,
ಹಾಂ ಸರ್.
ಹಾಂ, ಮಿಕ್ಸ್ ಇರ್ತೈತೆ ರೀ.
ತಂಬಾಕು
ಅಡಿಕೆ ಮಿಕ್ಸ್ ಇರ್ತೈತೆ ರೀ ಅದು.
ಮಿಕ್ಸ್ ಇರ್ತೈತಿ.
ಹಾಂ.
ಇದು ತಂಬಾಕು ಗುಟ್ಕಾ ತಿನ್ನೋದ್ರಿಂದ ಏನಾಕೈತ್ರಿ, ನಿಮ್ಮದು ವೀರ್ಯಾಣು ಕೌಂಟ್ ಕಮ್ಮಿ ಆಕೈತ್ರಿ.
ಹಾಂ ರೀ.
ವೀರ್ಯಾಣು ಅಂತಂದ್ರೆ ನಿಮ್ಮದು ತಂಬಾಕು, ಗುಟ್ಕಾ, ಈ ಎಲ್ಲ ವಿಮಲ್, ಆರ್ ಎಮ್ ಡಿ ಇಂಥ ಗುಟ್ಕಾ ಇರ್ತಾವಲ್ರಿ, ಈ ಗುಟ್ಕಾ ಇದೆಲ್ಲ ತಿನ್ನೋದ್ರಿಂದ ವೀರ್ಯಾಣು ಕೌಂಟು ಪೂರ್ತಿ ಕಮ್ಮಿ ಆಕೈತಿ.
ಹ್ಞೂ ಹ್ಞೂ ಹಾಂ ರೀ. ಹ್ಞೂ
ನಿಮ್ದು ಏನು ಸ್ಪರ್ಮ್ ಕೌಂಟ್ ಅಂತಾರಲ್ಲ, ಧಾತು ಕೌಂಟು ಪೂರ್ತಿ ಎಲ್ಲ ನಾಶ ಮಾಡಿಬಿಟ್ಟೈತ್ರಿ ಅದು.
ಹ್ಞೂ ಹ್ಞೂ ಹಾಂ ರೀ.
ತಂಬಾಕು ತಿನ್ನೋದ್ರಿಂದ ನಿಮ್ಮದು ಒಂದು ಆರೋಗ್ಯ ಹಾಳಾಗ್ತೈತಿ.
ಹ್ಞೂ
ಆರೋಗ್ಯ ಹಾಳಾಗೋದಂದ್ರೆ ಏನು, ನಿಮ್ಮದು ಲಂಗ್ಸು ಪುಪ್ಸ್ ಆಕೈತಿ, ಬಾಯಿ ಕ್ಯಾನ್ಸರ್ ಬರ್ತೈತಿ.
ಹ್ಞೂ ಹ್ಞೂ ಹಾಂ ರೀ.
ಟಿವ್ಯಾಗ ತೋರಿಸ್ತಾರಲ್ಲ, ಅದು ಗುಟ್ಕಾ ಪ್ಯಾಕೆಟ್ ಮೇಲೂ ಬರ್ದಿರ್ತಾರೆ ತಿನ್ಬಾರ್ದು ಅಂತೇಳಿ, ಅಂತಂದ್ರೆ ಅದು ಬರ್ತೈತಿ ರೀ.
ಹ್ಞೂ
ಅದು ಅಲ್ದೆ ನಿಮ್ಮದು ವೀರ್ಯಾಣು ಕಮ್ಮಿ ಆಗ್ತಾವ್ರಿ.
ಹ್ಞೂ ಹ್ಞೂ
ಗುಟ್ಕಾ ತಿನ್ನುವ ಪುರುಷರು ಮಾವ, ಗುಟ್ಕಾ ಈ ಥರ ತಂಬಾಕು ಉತ್ಪನ್ನಗಳನ್ನ ತಿಂದ್ರೆ ವೀರ್ಯಾಣು ಕೌಂಟು ಕಮ್ಮಿ ಆಗ್ತೈತೆ ಅನ್ನಕ್ಕೆ ಸಾಕ್ಷಿ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ, ಇವ್ರದ್ದು ವೀರ್ಯಾಣು ಕೌಂಟ್ ಇಲ್ಲಿ ನೋಡ್ರಿ, ಈ ಕೌಂಟು ಇಲ್ಲಿ ಇಲ್ಲಿ ನೋಡ್ರಿ, ಇದನ್ನು ಈ ಕೌಂಟಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತೈತಿ.
ಹ್ಞೂ ಹ್ಞೂ
ವೀರ್ಯಾಣು ಕೌಂಟು ಹದಿನಾರು ಮಿಲಿಯನ್ ಇರಬೇಕು, ಇವ್ರದ್ದು ಎಷ್ಟೈತಿ?
ಹ್ಞೂ
ಬರೀ ಎಂಟು ಮಿಲಿಯನ್ ಐತೆ. ವೀರ್ಯಾಣು ಕೌಂಟ್ ಕಮ್ಮಿ ಆಗೈತೆ.
ಹ್ಞೂ ಹ್ಞೂ
ಅದಕ್ಕೆ ಆಲಿಗೋಸ್ಪರ್ಮಿಯಾ, ಸೊ ಕಮ್ಮಿ ವ್ಯಾಲ್ಯೂಮು, ಮೊಟಿಲಿಟಿ ಎಲ್ಲ ವೀರ್ಯಾಣು ಪೂರ್ತಿ ಕೊರತೆ ಐತ್ರಿ ಇವರಿಗೆ.
ಹ್ಞೂ ಹ್ಞೂ
ಇದು ಹಿಂಗಂದ್ರೆ ಏನಂದ್ರೆ ಅರ್ಥ, ವೀರ್ಯಾಣು ಎಲ್ಲ ಪೂರ್ತಿ ಎಲ್ಲ ನಾಶ ಆಗ್ಬಿಟ್ಟೈತಿ. ಗುಟ್ಕಾ ದಿವ್ಸಕ್ಕೆ ಏಳೆಂಟು ಸಲ ಮಾವ ಗುಟ್ಕಾ ತಿಂತಾರಂತ ಹೇಳ್ತೀರಿ, ಹೌದಲ್ಲಮ್ಮ?
ಹ್ಞೂ, ಹೌದು ಹೌದು ಸರ್.
ಹ್ಞೂ
ಯಾವಾಗ ನೀವು ನಿಲ್ಸಂತ ಹೇಳಿಲ್ಲ ಅವರಿಗೆ?
ಹೇಳೀವ್ರಿ ಸರ್,
ಹ್ಞೂ ಹ್ಞೂ
ಹ್ಞೂ
ಹೇಳೀವ್ರಿ ಅವರಿಗೆ ಆದರೂ.
ಅಂದ್ರೆ ಅಷ್ಟೇ ಹೊರಗೆ ಅವ್ರು ಹೋಕಾರಿ ಕೆಲ್ಸದ ಮ್ಯಾಗ, ಅದರಿಂದ ಏನು ಗೊತ್ತಾ ಅಷ್ಟೊಂದು ಆಗಂಗಿಲ್ಲ ರೀ ನಮ್ಗೆ. ಯಾಕಂದ್ರೆ ತಿನ್ಬೇಡ ಅಂತ ಅಂದಾರ ಬಿಡ್ರಿ, ಬಟ್ ಆದ್ರೆ ಚಟ ರೀ ಅವ್ರದ್ದು.
ಅಲ್ಲ, ಬಟ್ ನೀವು ಅವ್ರಿಗೆ ಹೇಳ್ಬೇಕಲ್ಲಮ್ಮ ಗುಟ್ಕಾ ತಿನ್ಬೇಡ್ರಿ.
ಇವಾಗ ಇನ್ನು ಮುಂದೆ ತಿನ್ನಂಗಿಲ್ಲ ತಗೋರಿ ಸರ್.
ಹ್ಞೂ ಈಗ ನೋಡ್ರಿ, ಇಲ್ಲಿ ತೋರಿಸ್ತೀನಿ, ಟಿವ್ಯಾಗ ತೋರಿಸ್ತೀನಿ. ಈಗ ಇದ್ರೊಳಗೂ ಅಗದಿ ಕೊಟ್ಟಾರ ನೋಡ್ರಿ, ಅಗದಿ ಸ್ವಚ್ಛಗೈತಿ ಇಲ್ಲಿ. Smoking puts your sperm D N A at risk. So ವೀರ್ಯಾಣು ಈಗ ಡಿ ಎನ್ ಎನೂ ಹಾಳಾಗ್ತಾವ್ರಿ.
ಹ್ಞೂ
ಡಿ ಎನ್ ಅಂದರೆ ವೀರ್ಯಾಣು ಪೂರ್ತಿ ಡ್ಯಾಮೇಜ್ ಆಗ್ತಾವ ಅಂತೇಳಿ ಎಲ್ಲ ಕಡೆ ನಿಮಗೆ ಕಂಪ್ಯೂಟರ್ನ್ಯಾಗ ಎಲ್ಲ ಕಡೆ ಐತ್ರಿ.
ಹ್ಞೂ
ವೀರ್ಯಾಣು ತಿಂದು ಇವ್ರದ್ದು ಇಷ್ಟು ವರ್ಷ ವೀರ್ಯಾಣು ಇದ್ದು ಇವ್ರದ್ದು ಗುಟ್ಕಾ ತಿಂದು, ಮಾವ ತಿಂದು, ಈ ಥರ ತಂಬಾಕು ಉತ್ಪನ್ನಗಳು ತಿಂದು ಪೂರ್ತಿ ವೀರ್ಯಾಣು ಎಲ್ಲ ಕಮ್ಮಿ ಆಗ್ಯಾವ.
ಹ್ಞೂ
ಅದು ಗುಟ್ಕಾಕ್ಕೂ ರೊಕ್ಕ ಕೊಡ್ಬೇಕು. ಈ ಟ್ರೀಟ್ಮೆಂಟು ಸುಮ್ಮನೆ ಅನಾವಶ್ಯಕ ದುಡ್ಡು ಹಾಳು ಮಾಡ್ಬೇಕಲ್ರಿ, ರೊಕ್ಕ ಹಾಳು ಮಾಡ್ಬೇಕಲ್ಲ, ಹೌದಲ್ಲ?
ಹ್ಞೂ ಹೌದು ರೀ.
ಒಂದು ಈ ಕಡೆ ದುಡ್ಡು ಗುಟ್ಕಾ ತಿಂದು ಹಾಳಾತು, ಮಾವ ಗುಟ್ಕಾ ಇಂಥ ತಂಬಾಕು ಉತ್ಪನ್ನಗಳನ್ನ ತಿಂದು ಹಾಳಾತು. ಅದಲ್ಲದೆ ಟ್ರೀಟ್ಮೆಂಟ್ ತೊಗೊಳಕ್ಕೂ ಮತ್ತು ದುಡ್ಡು ಹಾಳು ಮಾಡ್ಬೇಕು. ಅದ್ರ ಬದಲಿ ಗುಟ್ಕಾ, ತಂಬಾಕು ಇಂಥ ಪದ ಪದಾರ್ಥಗಳನ್ನ ದಯಮಾಡಿ ಮುಟ್ಟಬೇಡ್ರಿ.
ಹ್ಞೂ.
ಇದು ನಿಮ್ಮ ಒಂದು ಆರೋಗ್ಯಕ್ಕೆ ಅಷ್ಟೇ ಹಾನಿ ಮಾಡೋದಲ್ಲದೆ ನಿಮ್ಮದು ವೀರ್ಯಾಣು, ಗಂಡು ಮಕ್ಕಳ ವೀರ್ಯಾಣುನ ನಾಶ ಮಾಡ್ತೈತಿ.